ಅದ್ ನಿಂತ್ರೆ ಒಳ್ಳೇದು. ಯಾಕಂದ್ರೆ ನಾವು ಇಲ್ಲಾರ, ನಾವೀಗ 18 ವರ್ಷ ಆಯ್ತು ಈಗ ಶಾಸಕರಾಗಿ. ಯಾವ ತಾಲೂಕಿನಾಗ ಹೋದಿವಿ? 18 ವರ್ಷದಿಂದ ಎಲ್ಲ ಹಳ್ಳಿ ಹಳ್ಳಿ ಎಲ್ಲ ನೋಡಿದೀವಿ ನಾವು. ಈಗ ನಮ್ಮ ಭಾಗ ಹೆಂಗ್ ರಸ್ತೆ ಇಟ್ಟಿದೀವಿ, ಹೆಂಗ್ ವ್ಯವಸ್ಥೆ ಇಟ್ಟಿದೀವಿ ನೋಡ್ಬೇಕು ಅವ್ರು. ನಮ್ಕಿಂತ ಮುಂಚೆ ಬಂದವ್ರು ಅವ್ರು ಹೆಂಗದಾವ ರಸ್ತೆ, ನಮ್ಮ ರಸ್ತೆ ಹೆಂಗದಾವ ನೀವು ನೋಡ್ಯಾರ. ಈ ಕಡೆ ಅಡ್ಡಾಡ್ತೀರಿ, ಆ ಕಡೆ ಅಡ್ಡಾಡ್ತಿರ್ತೀರಿ ನೀವು. ಅದಕ್ಕಾಗಿ ನಾವು ಇಲ್ಲೇ ಅವ್ರೆ, ನಮ್ಮ ಓಟು ಇಲ್ಲೇ ಅದಾವ. ನೋಡಿದಾರೆ ಎಲ್ಲ ಲಿಸ್ಟ್. ನಮ್ಮ ಹಳಿ ಒಂಟು ಮೂರು ಹೇಳಂಗ ನಮ್ಮ ವೋಟರ್ ಲಿಸ್ಟ್ನಾಗ ಓಟ್ ಅದಿ ನಾವು. ಇಲ್ಲಿ ಹೊರಗಿಂದ ಆತೋ ಒಳಗಿಂದ ಆತೋ. ಮೊನ್ನೆ ಓಟ್ ಇಲ್ಲೇ ಹಾಕಿವಿ ನಾವು. MLA MPಗೆಲ್ಲ ಇಲ್ಲೇ ಓಟ್ ಹಾಕಿವಿ ನಾವು. ಹಳೆ ಒಂಟು ಮೂರಾಗ ನಮ್ಮ ಓಟು ಇದೆ. ಯಾಕಂದ್ರೆ ನಮ್ಮ ಮೂಲತಃ ಊರು ಜಾರಕಿಹೊಳಿ. ಎಲ್ಲೈತೆ ಅದು? ಯಾವ್ರಾಗೈತೆ? ರಾಜಸ್ಥಾನದಾಗ ಐತೋ ಮಧ್ಯಪ್ರದೇಶ ಐತೋ? ಹಾ, ಇಲ್ಲೇ ಐತಿ. ಎಲ್ಲೈತೆ? ಇಲ್ಲೇ. ನಮ್ದು ಈ ಊರು ಬಿಟ್ಟು ಹೋಗಕ್ಕಿಂತ ಮುಂಚೆ ನಮ್ಮ ಅಡ್ರೆಸ್ ಏನಂತ ಗೊತ್ತೈತೆ? ಏನ?
ಅವ್ರದ್ದು ಖಡಕ್ ಲೆಟರ್, ಅವ್ರು ಹುಟ್ಟಿದ್ದು ಚಿಕ್ಕೋಡ್ ತಾಲೂಕು.
ನಮ್ಮ ಹೆಸರು ಪಾಟೀಲ್ ಅಂತಿತ್ತು, ಅಡ್ಡ ಹೆಸರಿನ ಪಾಟೀಲ. ಗೋಕಾಕ್ ಹೋದಾಗ ಸ್ವಾಭಾವಿಕವಾಗಿ ಕೇಳ, ನೀವು ಎಲ್ಲಿಂದ ಬಂದ್ರಿ, ಯಾವ ಅಂತ ಏನ್ ಹೇಳ್ತಾರಲ್ಲ, ಜಾರಕಿಹೊಳಿ ಅಂತ. ಜಾರಕಿಹೊಳಿ ಅಡ್ಡ ಹೆಸರ ಬಿತ್ತು. ನಮ್ಮ ಹೆಸರು ಗೌಡಕಿನ, ಪಾಟೀಲ ನಮ್ದು ಹೆಸರು. ಆ ಮೊನ್ನೆ ಹೇಳೋರ್ ಕಡೆ ನಾವು ಇದೆಲ್ಲ ಹೇಳಿದ್ ಮತ್ತೆ ತೆಗಿಸಿದ್ವು ಅವ್ರ ಕಡೆ. ಈ ಬಾಗೇಡೆಲ್ಲ ಹಿಂಗ ನಮ್ ಡಬ್ಬ ಪ್ರಚಾರ ಮಾಡ್ತಾರ, ಏನೇನಪ್ಪ ನಿಮ್ ಕಡೆ ಐತೆ ಅನ್ನತ್ಲೆ ಫಸ್ಟ್ ನನಗೆ ಹಿಡಿದು ಶ್ರೀಕಾಂತ್ ಭೂಷಿ ಇದೆ, ನಿಮ್ಮ ಅಡ್ಡ ಹೆಸರು ಪಾಟೀಲ್. ಆಮ್ಯಾಗ ನಾವು ಇವರೆಲ್ಲ ಊರಿಗೆ 10-10 ಮಂದಿ ಇವ್ರು ಏನ್ ಅದಲ್ಲ, ಅರ್ಧ ಚಾದವ್ರ.
ಶಾರ್ಟ್ ವಿಡಿಯೋ ತೋರಿ.
ಏನಂದ ಹುಡುಗಿ ತೆಗೆದಾಗ ನಿಮ್ಮ ಅಡ್ಡ ಹೆಸರು ಮೂಲ ಪಾಟೀಲ್. ಜಾರಕಿಹೊಳಿ ಹೆಂಗ ಗೊತ್ತ? ಸ್ವಾಭಾವಿಕವಾಗಿ ಆ ಊರಿಗೆ ಹೋದಾಗ ನಿಮ್ಮ ಯಾವ್ರಿಂದ ಬಂದ್ರೆ ಜಾರಕಿಹೊಳಿಯಿಂದ ಬಂದ್ರೆ ಜಾರಕಿಹೊಳಿ ಜಾರಕಿಹೊಳಿ ಅಂತಿತ್ತು. ಸೊ ಹಾಗಾಗಿ ಅವ್ರಿಗಿಂತ ಮೂಲ ನಾವು 200 ವರ್ಷ ಈ ಊರು ಬಿಟ್ಟು ಹೋಗಿದ್ವಿ ನಾವು. ಮತ್ತೆ ನಮ್ದು ನಿಮ್ದು ಋಣ ವಾಪಸ ಮತ್ತೆ ಇಲ್ಲಿ ಬಂದ್ವಿ ನಾವು. ವೋಟರ್ ಲಿಸ್ಟ್ನಾಗ ಇಲ್ಲಿ ಹೆಸರೈತಿ, ಮೂಲ ನಮ್ಮೂರ ಜಾರಕಿಹೊಳಿ, ಅಡ್ಡ ಹೆಸರ ಪಾಟೀಲ್, ಮೂಲ ಹೆಸರು ಪಾಟೀಲ್. ಅಲ್ಲಿ ಹೋಗಂದ್ಲೆ ಅದು ಊರ ಹೆಸರು ಮ್ಯಾಗ ನಮ್ಮ ವಿಜಯ್ ಸಂಕೇಶ್ ಅವ್ರ ಹೆಸರು ಬಂತು. ಹಂಗೆ ಅವ್ರ ಮೊದಲು ಎಂ ಮಡ್ಯಾಗಿದ್ರು ಅವ್ರು ಮೂಲ ಅವ್ರ ಅಜ್ಜ.